Hi friends, welcome to Nanda Deepa YouTube channel. ಇವತ್ತಿನ ರೆಸಿಪಿ ಏನೆಂದರೆ, ಇಲ್ಲಿ ನಾನು ರವಾ ಮತ್ತು ಬೇಸನ್ ಲಡ್ಡುವನ್ನು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೀವು ಅಂಗಡಿಯಲ್ಲಿ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತದೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದೂವರೆ ಕಪ್ಪು ರವಾವನ್ನು ಹಾಕ್ತಾಯಿದ್ದೀನಿ, ಬಾರೀಕ್ ರವಾ. ನೋಡಿ, ಒಂದೂವರೆ ಕಪ್ ಆಯಿತಾ ರವಾ. ಆಮೇಲೆ ಅದೇ ಕಪ್ಪಿನಿಂದ ನಾನು ಇಲ್ಲಿ ಒಂದೂವರೆ ಕಪ್ಪು ಬೇಸನ್ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಅದಕ್ಕೆ ನಾನು ಐದು ಚಮಚ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೋಡಿ, ತುಪ್ಪ ಹಾಕೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ, ತುಪ್ಪ ಎಷ್ಟು ಹಾಕಿದರೆ ಅಷ್ಟು ಚೆನ್ನಾಗಿ ಬರುತ್ತವೆ. ನೋಡಿ, ತುಪ್ಪ ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ರವಾ ಮತ್ತು ಕಡಲೆ ಹಿಟ್ಟು, ತುಪ್ಪ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇವಾಗ ಈ ಹದಕ್ಕೆ ಬಂದಿದೆ ನೋಡಿ, ಪರ್ಫೆಕ್ಟಾಗಿದೆ. ಲಡ್ಡು ಮಾಡೋದಕ್ಕೆ ಈ ಥರ ಉಂಡೆ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು ನಾದಿಕೊಳ್ಳೋಣ. ಒಂದೇ ಸರಿ ಜಾಸ್ತಿ ನೀರನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಳ್ಳುತ್ತಾ ನಾದಿಕೊಳ್ಳಿ. ನೋಡಿ, ನಾವು ಚಪಾತಿ ಹಿಟ್ಟನ್ನು ನಾದಿಕೊಳ್ತೀವಲ್ಲ, ಅದೇ ಹದಕ್ಕೆ ನಾದಿ ಒಂದು ನಾಲ್ಕರಿಂದ ಐದು ನಿಮಿಷ ನೆನೆಯಲು ಬಿಡೋಣ. ಅದಾದಮೇಲೆ ನಾವು ಎಷ್ಟೋ ಮೇಲೆ ಒಂದು ಪಾತ್ರೆಯನ್ನಿಟ್ಟುಕೊಂಡು ಅದಕ್ಕೆ ಸಕ್ಕರೆ ಪಾಕವನ್ನು ಮಾಡಿಕೊಳ್ಳಬೇಕು. ಯಾವ ಕಪ್ಪಿನಿಂದ ರವೆ ಮತ್ತು ಕಡಲೆ ಹಿಟ್ಟು ತಗೊಂಡಿದ್ದೀನೋ ಅದೇ ಕಪ್ಪಿನಿಂದ ಸಕ್ಕರೆಯನ್ನು ಕೂಡ ತಗೋತಾ ಇದ್ದೀನಿ, ಒಂದೂವರೆ ಕಪ್ಪು. ಅದಕ್ಕೆ ಒಂದು ಫೋರ್ತ್ ಕಪ್ಪನ್ನು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ನಾವು ಇದನ್ನು ಸಕ್ಕರೆ ಪಾಕ ಮಾಡಿಕೊಳ್ಳಬೇಕು. ನೋಡಿ, ನೀರಲ್ಲಿ ಎಲ್ಲ ಸಕ್ಕರೆಯನ್ನು ಕರಗಿಸಬೇಕು. ಇದೇ ಥರ ನಾವು ಕೈ ಆಡಿಸುತ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದುಕೊಳ್ಳುತ್ತದೆ. ನೋಡಿ, ಈ ಥರ ಕುದೀತಾ ಇರುವಾಗ ನಾವು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಇದು ಒಂದು ನಾಲ್ಕರಿಂದ ಐದು ನಿಮಿಷ ಕುದ್ದಿದ ಮೇಲೆ ಸಕ್ಕರೆ ಪಾಕ ರೆಡಿಯಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ಇವಾಗ ಇದು ಸಕ್ಕರೆ ಪಾಕ ರೆಡಿಯಾಗಿದೆ. ನೋಡಿ, ಇದೇ ಥರ ನಾವು ಕೈ ಆಡಿಸ್ತಾ ಬರಬೇಕು, ಅಂಟಿಕೊಳ್ಳುತ್ತದೆ ಕೈಗೆ. ಹಚ್ಚಿಗೆ ನೋಡಿ, ಈ ಥರ ನಾವು ಕೈಯೆಲ್ಲ ಅಂಟ್ಕೊಳ್ಳುತ್ತದೆ ಸಕ್ಕರೆ ಥರ. ಈ ಥರ ನೋಡಿ, ಇಲ್ಲಿ ಈ ಥರ ಕೈ ಎರಡು ಬಟ್ಟಿನ ನಡುವೆ ಮಧ್ಯದಲ್ಲಿ ಈ ಥರ ಬರ್ತಾಯಿದೆ ನೋಡಿ, ಒಂದು ದಾರ ಥರ. ಇವಾಗ ಇದು ಸಕ್ಕರೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನಾವು ಇದನ್ನು ಸೈಡಲ್ಲಿ ತೆಗೆದು ಇಟ್ಟುಕೊಳ್ಳೋಣ ಈ ಸಕ್ಕರೆ ಪಾಕವನ್ನು. ಇವಾಗ ಇದು ರೆಡಿಯಾಗಿದೆ. ಮತ್ತು ಒಂದು ಪ್ಯಾನನ್ನು ತೆಗೆದುಕೊಂಡು ಅದಕ್ಕೆ ನಾನು ಎರಡು ಚಮಚ ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪವನ್ನು ಕಾಯ್ದ ಮೇಲೆ ನಾವು ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕಿಕೊಳ್ಳೋಣ. ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದುಕೊಳ್ಳಿ, ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಹುರಿದುಕೊಳ್ಳಿ. ಇನ್ನೂ ಬೇಕಾದರೆ ನೀವು ಡ್ರೈ ಫ್ರೂಟ್ಸ್ ಇನ್ನೂ ಜಾಸ್ತಿ ಹಾಕ್ಕೊಳ್ಳಬಹುದು. ನಾನು ಇಲ್ಲಿ ಖಾಲಿ ಬಾದಾಮ್ ಮತ್ತು ಗೋಡಂಬಿ ಎರಡನ್ನು ಹಾಕಿದ್ದೀನಿ. ಅದು ಹುರಿದಾದ ಮೇಲೆ ತೆಗೆದಿಟ್ಟುಕೊಳ್ಳೋಣ. ಇಲ್ಲಿ ಹಿಟ್ಟು ನೆಂದಿದೆ ನೋಡಿ, ಐದು ನಿಮಿಷ. ಅದಾದ ಮೇಲೆ ನಾವು ಈ ಹಿಟ್ಟನ್ನು ತೆಗೆದುಕೊಂಡು ನಾವು ಇದನ್ನು ಒಂದು ಸ್ವಲ್ಪ ಉಂಡೆ ಉಂಡೆ ಥರ ಮಾಡಿಕೊಳ್ಳಬೇಕು.
ನೋಡಿ, ಈ ಥರ ಆದ್ರೂ ಮಾಡಿಕೊಳ್ಳಿ, ಇಲ್ಲಾಂದರೆ ರೌಂಡಾಗಿ ಕೂಡ ಮಾಡಿಕೊಳ್ಳಿ. ನಿಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡಿಕೊಳ್ಳಬಹುದು. ನೋಡಿ, ಎಲ್ಲ ಹಿಟ್ಟನ್ನು ಇದೇ ಥರ ಉಂಡೆ ಉಂಡೆಯಾಗಿ ಮಾಡಿಕೊಳ್ಳಿ. ನಾವು ಇದನ್ನು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಸ್ಟವ್ ಮೇಲೆ ಎಣ್ಣೆ ಕಾಯ್ದಿದೆ. ಆ ಎಣ್ಣೆಯಲ್ಲಿ ನಾವು ಇದು ಒಂದೊಂದಾಗಿ ಬಿಡಬೇಕು. ನೋಡಿ, ಒಂದೊಂದಾಗಿ ಬಿಡಿ, ಎಲ್ಲವನ್ನು ಒಂದೇ ಸರಿ ಹಾಕಬೇಡಿ, ಒಂದೊಂದಾಗಿ ಬಿಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ಒಂದು ಸರ್ತಿ ಮಾ ಟ್ರೈ ಮಾಡಿ ನೋಡಿ. ಈ ಥರ ರವಾ ಮತ್ತು ಬೇಸನ್ ಲಡ್ಡು ತುಂಬ ಟೇಸ್ಟಿಯಾಗಿರುತ್ತದೆ. ಮತ್ತು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಒಂದು ನಿಮಿಷ ಇದೇ ಥರ ಇಡಬೇಕು. ಅದಾದಮೇಲೆ ನಾವು ಈ ಸೈಡಲ್ಲಿ ಎಲ್ಲ ಉಂಡೆಗಳನ್ನು ಈ ಸೈಡಲ್ಲಿ ಸೈಡಲ್ಲಿ ತಿರುಗಿಸಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ತಾಯಿದ್ದೀನಿ. ನೀವು ಕೂಡ ಎಲ್ಲ ಇದೇ ಥರ ಮಾಡಿ ಎಲ್ಲವನ್ನು ಎಣ್ಣೆಯಲ್ಲಿ ನಾವು ಕರೆದುಕೊಳ್ಳಬೇಕು. ನೋಡಿ, ಈಗ ಈ ಕಲರ್ ಬಂದಿದೆ ನೋಡಿ, ಎಲ್ಲ ಚೆನ್ನ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಯಲ್ಲಿ. ಇವಾಗ ನಾವು ತೆಗೆದುಕೊಳ್ಳೋಣ. ನೋಡಿ, ಎಲ್ಲವನ್ನು ತೆಗೆದುಕೊಂಡು ನಾವೊಂದು ಪ್ಲೇಟ್ಗೆ ಹಾಕಿಕೊಳ್ಳೋಣ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ನಾವು ತೆಗೆದುಕೊಳ್ಳಬೇಕು. ಎಲ್ಲ ಉಂಡೆಗಳನ್ನು ನಾವು ಒಂದು ಪ್ಲೇಟಿಗೆ ಹಾಕಿ ಇದನ್ನು ಚೆನ್ನಾಗಿ ಆರಲು ಬಿಡೋಣ. ಆರಿದ ಮೇಲೆ ನಾವು ಈ ಥರ ಎಲ್ಲ ಉಂಡೆಗಳನ್ನು ಒಡೆಯಬೇಕು. ನೋಡಿ, ಇದೇ ಥರ ಎಲ್ಲ ಉಂಡೆಗಳನ್ನು ಒಡೆದುಕೊಳ್ಳಿ. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ನೋಡಿ, ಸ್ವಲ್ಪ ಅಂದರೆ ಸ್ವಲ್ಪನೇ ರುಬ್ಬಿಕೊಳ್ಳಿ, ಜಾಸ್ತಿ ಈ ರೈಟಲ್ಲಿ ತಿರುಗಿಸಬೇಡಿ, ಉಲ್ಟಾ ತಿರುಗಿಸಿ ಮಿಕ್ಸಿ. ಒಂದು ಸ್ವಲ್ಪ ತರಿ ತರಿಯಾಗಿ ಬರುತ್ತದೆ ಇದು ಹಿಟ್ಟು, ಪೂರ ಬಾರೀಕ್ ಆಗೋದಿಲ್ಲ, ಪೂರ ಬಾರೀಕ್ ಮಾಡಬೇಡಿ. ಉಲ್ಟಾ ಮಿಕ್ಸಿ ತಿರುಗಿಸಿ ಎಲ್ಲ ಹಿಟ್ಟನ್ನು ನಾವು ರುಬ್ಬಿಕೊಳ್ಳಬೇಕು. ನೋಡಿ, ಇದು ತರಿ ತರಿಯಾಗಿ ಬರುತ್ತದೆ ಒಂದು ಸ್ವಲ್ಪ. ಇದರಲ್ಲಿ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ ಮತ್ತು ಹುರಿದಿಟ್ಟುಕೊಂಡ ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಪಿಸ್ತಾ ಇದೆ, ಅದು ಪಿಸ್ತಾ ಕೂಡ ಹಾಕ್ತಾಯಿದ್ದೀನಿ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಏಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಇದು ಹಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಮತ್ತು ನಾವು ಇಲ್ಲಿ ಸಕ್ಕರೆ ಪಾಕವನ್ನು ಮಾಡಿಟ್ಟುಕೊಂಡಿರುವ ಸಕ್ಕರೆ ಪಾಕ ನಾವು ಇದರಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಹಾಕಿಕೊಂಡು ಮಿಕ್ಸ್ ಮಾಡಬೇಕು. ಒಂದೇ ಸರಿ ಹಾಕಬೇಡಿ, ಮತ್ತು ಅಳಸಾದರೆ ಮತ್ತು ಉಂಡೆ ಕಟ್ಟಲು ತುಂಬ ಕಷ್ಟವಾಗುತ್ತದೆ. ಅದಕ್ಕೋಸ್ಕರ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಈ ರವಾ ಮತ್ತು ಬೇಸನ್ ಲಡ್ಡು ತುಂಬ ರುಚಿಯಾಗಿರುತ್ತದೆ, ತುಂಬ ಟೇಸ್ಟು ಕೂಡ ಅಷ್ಟೇ ಆಗಿರುತ್ತದೆ, ತುಂಬ ಸಖತ್ತಾಗಿ ಬಂದಿತ್ತು. ಅದಕ್ಕೋಸ್ಕರ ನೀವು ಹೊರಗಿಂದ ಅಂಗಡಿಯಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿ ಮನೆ ಮಂದಿ ಎಲ್ಲ ತಿನ್ನಬಹುದು. ನೋಡಿ, ಈ ಥರ ಉಂಡೆ ಕಟ್ಟಿ, ಈ ಥರ ಮಾಡಿಕೊಂಡು ಈ ಥರ ಉಂಡೆ ಕಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡಿ, ಇದೇ ಥರ ಎಲ್ಲವನ್ನು ಒಂದೊಂದಾಗಿ ಉಂಡೆಯನ್ನು ಕಟ್ಟಬೇಕು. ಅದರ ಮೇಲೆ ಒಂದೊಂದು ಸ್ವಲ್ಪ ಬಾದಾಮ ಚೂರನ್ನು ಹಚ್ಚಿಕೊಳ್ಳಿ. ನೋಡಲು ಕೂಡ ಅಷ್ಟೇ ಸುಂದರವಾಗಿ ಕಾಣುತ್ತದೆ ಮತ್ತು ತಿನ್ನಲು ಕೂಡ ಅಷ್ಟೇ ರುಚಿಯಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ ನೋಡಿ. ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ಮಕ್ಕಳು ಮತ್ತು ದೊಡ್ಡವರು ಎಲ್ಲರಿಗೂ ಇಷ್ಟವಾಗುತ್ತದೆ. ನೋಡಿ, ಒಂದು ಒಡೆದು ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. Okay, bye.